ವಿನಯ್ ಅವ್ರನ್ನ ನಮ್ಗೆಲ್ರಿಗೂ ಒಂಥರ ಸರ್ಪ್ರೈಸ್ ಪ್ಯಾಕೇಜ್ ಇದು ನಿಮಗೆ ಅವ್ರ ಕೆಲಸಗಳನ್ನ ನೋಡ್ಕೊಂಡೇ ಬರ್ತಿರ್ತೀರ ಏನ್ ಅನಿಸ್ತಾ ಇದೆ ಈ ಟ್ರೈಲರ್ ನೋಡಿದಾಗ ಎಲ್ರಿಗೂ ನಮಸ್ಕಾರ ಎಲ್ರು ಟೀಸರ್ ನೋಡಿದ ಎಲ್ರಿಗೂ ಇಷ್ಟ ಆಯ್ತಾ ಅಂದ್ರೆ ವಿನಯ್ನ ಈ ಮಾಸ್ ಲುಕ್ ನೀವು ಅಂದ್ರೆ ನಾವು ಗಲಾಟೆಯಲ್ಲಿ ನಾವು ಮಾಸ್ಬಿಟ್ಟು ನಾನು ಬೇಜಾರ್ ಸತಿ ನೋಡಿದ್ದೀನಿ ಏನಂದ್ರೆ ಇದನ್ನೆಲ್ಲರೂ ಸ್ಕ್ರೀನ್ ಮೇಲೆ ಇವೆಲ್ಲ ಫಸ್ಟ್ ನೋಡಬೇಕಿತ್ತು ಅಂಡ್ ನನಗೂ ಮುಂಚೆಯಿಂದಾನು ವಿನಯ್ ಪಕ್ಕ ಒಂದು ರಾ ಬುಕ್ಕಲ್ಲಿ ಬರಬೇಕು ಅಂತ ಸಖತ್ ಆಸೆ ಇತ್ತು ಅಂಡ್ ಪೆಪೆ ಸಿನಿಮಾ ಮುಖಾಂತರ ನೀವೆಲ್ಲರೂ ನೋಡ್ತಾ ಇದ್ದೀರಾ ನನಗೆ ತುಂಬ ಇಷ್ಟ ಆಗಿದೆ ಸಿನಿಮಾ ಕೆಲವು ಗ್ಲಿಮ್ಸಸ್ ಕೂಡ ನಾನು ಸಿನಿಮಾ ನೋಡಿದ್ದೀನಿ ಭಾಳ ಚೆನ್ನಾಗಿ ಬಂದಿದೆ ಅಂಡ್ ಡೈರೆಕ್ಟರ್ ಶ್ರೀಜೇಶ್ ಅವರು ತುಂಬ ಒಳ್ಳೆ

ಪ್ರತಿಯೊಬ್ರು ಬನ್ನಿ ಥಿಯೇಟರ್ ಬನ್ನಿ ಸಿನಿಮಾ ನೋಡಿ ಕನ್ನಡ ಸಿನಿಮಾ ಪ್ರತಿಯೊಂದು ಕನ್ನಡ ಸಿನಿಮಾಗೂ ನಿಮ್ಗೆಲ್ಲರೂ ಆಶೀರ್ವಾದ ಇರಲಿ ಪ್ರೋತ್ಸಾಹ ಇರಲಿ ಅಂತ ನಾನು ಕೇಳ್ಕೊಡ್ತೀನಿ ಸರ್ ಅಂಡ್ ಶ್ರೀರಾಮ್ ಸರ್ ಆಲ್ ದಿ ಬೆಸ್ಟ್ ಇಡೀ ಕಪ್ಪೆ ತಂಡಕ್ಕೆ ಪ್ರತಿಯೊಬ್ರು ನೋಡಿದಾಗ ನಮ್ಮ ಲೂಕ್ ಅಲ್ಲಿ ನೋಡಿದ್ರಿ ಮನೆಯವರು ಅಂತ ನಾವು ಅವ್ರಿಗೆ ಹೆಸರಿತಕ್ಕಂತೆ ಅವರು ಸಿನಿಮಾ ಇದ್ದಾಗ ಮಾತ್ರ ಮೀಡಿಯಾ ಮುಂದೆ ಬರೋದು ಇಲ್ಲಾಂದ್ರೆ ಮೀಡಿಯಾ ಮುಂದೆ ಬರಲ್ಲ ಅದು ಸಿನಿಮಾ ಕ್ವಶನ್ ಕೇಳಿದ್ರೆ ನಾವು ಅಲ್ಲ ನನ್ಗೊಬ್ಬನಿಗೆ ಅಲ್ಲ ನೀವು ಬೇಕಾದ್ರೆ ಅಮ್ಮನ್ನು ಕೇಳ್ಬೋದು ಒಂದು ಅಪ್ಪನ್ ವಿನಯ್ ಗು ಸಿಕ್ಕಾಬ್ರೆ ಕೋಪ ಜಾಸ್ತಿ ಬಟ್ ತೋರ್ಸಲ್ಲ ಅಷ್ಟೇ ತಾಳ್ಮೇನು ಕೂಡ ಬಟ್ ಆ ಕೋಪ ಒಂದ್ಸತಿ ಬಂದ್ರೆ ಎಲ್ಲರೂ ಒಂದ್ ಸ್ವಲ್ಪ ಸುಮ್ನ ಬಿಡ್ತೀವಿ ಅದೇ ಮನೆಯಲ್ಲಿ ಸೊ ಆ ಕೋಪ ಯಾವಾಗಲೂ ಪ್ರತಿಯೊಬ್ರು ನೋಡಿದ್ರು ಅಂಡ್ ಆ ಕೋಪನ ಒಂದ್ಸತಿ ಬರಬೇಕು ಅಂತ ಎಲ್ರಿಗೂ ಆಸೆ ಇತ್ತು ಅಂಡ್ ಅದು ಬೆಪ್ಪ ಎಲ್ ಸ್ಮಾಲ್ ಕಾಣಿಸ್ತಿದೆ ಧನ್ಯವಾದಗಳು ಇರುವ ಅವರಿಗೆ ಶ್ರೀರಾಮ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬರಬೇಕು ಟೀಮ್ ಕಡೆಯಿಂದ ಒಂದು ಚಿಕ್ಕ ಕಿರುಕಾಣಿಕೆ ಇದೆ ನೀವು ಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಆದಷ್ಟು ಬೇಗ ನಿಮ್ಮ ಮುಂದಿನ ಸಿನಿಮಾ ಬರಲಿ ಬರುತ್ತೆ